ನಿಮ್ಮ Shilpa Shivamallappa ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇತ್ತೀಚೆಗೆ ನಾವು ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಲ್ಲಿರ್ಬೋದು ಅಥವಾ ಯಾವುದೇ ಒಂದು ಪಾಡ್ಕಾಸ್ಟ್ ನೋಡ್ತಾ ಇರ್ಬೋದು, ಎಲ್ಲರೂ ತುಂಬ ಆಧ್ಯಾತ್ಮದ ಬಗ್ಗೆ ಮಾತಾಡ್ತಿದ್ದಾರೆ, ಚಕ್ರಗಳ ಬಗ್ಗೆ ಮಾತಾಡ್ತಿದ್ದಾರೆ, ಪ್ರಾಣಾಯಾಮದ ಬಗ್ಗೆ ಮಾತಾಡ್ತಿದ್ದಾರೆ. ಆದರೆ ಎಲ್ಲೂ ಯಾಕೆ ನಾವು ಇದೆಲ್ಲ ಮಾಡ್ಬ ಮಾಡ್ತಿಲ್ಲ, ಏನಿದ್ರದ್ದು ಪರ್ಪಸ್ಸು, ಇದನ್ನು ಮಾಡೋದ್ರಿಂದ ಏನಾಗತ್ತೆ, ಅಥವಾ ಮಾಡದೇ ಇದ್ದರೆ ಏನಾಗತ್ತೆ, ಅಥವಾ ಯಾಕೆ ಮಾಡಬೇಕು, ಈ ಎಲ್ಲ ಪ್ರಶ್ನೆಗಳನ್ನು ನಾವು ಯಾರ ಹತ್ರನೂ ಇದನ್ನು ಕೇಳದೆ ಬ್ಲೈಂಡಾಗಿ ನಾವು ಮಾಡಬೇಕು, ನನ್ನ ನಮ್ಮ ಪಕ್ಕದ ಮನೆಯವ್ರು ಮಾಡ್ತಿದ್ದಾರೆ, ಅಥವಾ ನನ್ನ ಕಸಿನ್ ಯಾರೋ ಅದನ್ನು ಮಾಡ್ತಿದ್ದಾರೆ, ಅಥವಾ ನನ್ನ ಫ್ರೆಂಡೇ ಅದನ್ನು ಕಲೀತಿದ್ದಾರೆ, ನಾನು ಕಲಿಬೇಕು, ನನಗೂ ಎಕ್ಸ್ಪೀರಿಯನ್ಸ್ ಆಗಬೇಕು ಅಂತ ಕಲೀತಿರೋರು ತುಂಬ ಜನ. ಹಾಗಾಗಿ ಪ್ರಾಣಾಯಾಮದ ಬಗ್ಗೆ ಒಂದೆರಡು ಮಾತು ಇವತ್ತಿನ ನನ್ನ ವಿಡಿಯೋದಲ್ಲಿ ತಿಳಿಸ್ಕೊಡ್ಬೇಕು ಅಂತ ನನಗನ್ನಿಸ್ತು. ಪ್ರಾಣ ಪ್ರಾಣಾಯಾಮ ಅಂದರೆ ಏನು? ನಮ್ಮ ದೇಹ ಇರ್ಬೋದು ಅಥವಾ ಯಾವುದೇ ಒಂದು ಸಿಂಗಲ್ ಸೆಲ್ ಆ್ಯನಿಮಲ್ ಇರ್ಬೋದು ಅಥವಾ ಬ್ಯಾಕ್ಟೀರಿಯಾ ಇರ್ಬೋದು, ಈ ಒಂದು ಬ್ರಹ್ಮಾಂಡದಲ್ಲಿ ಯಾವುದೇ ಒಂದು ಜೀವ ತುಂಬಿರುವಂತಹ ಶಕ್ತಿ ಇರ್ಬೋದು, ಎಲ್ಲವೂ ಈ ಪ್ರಾಣದಿಂದನೇ ಚಲಿಸುತ್ತೆ. ಈಗ ಬೇರೆ ಬೇರೆ ಧರ್ಮದಲ್ಲಿ, ಬೇರೆ ಬೇರೆ ದೇ ಪ್ರದೇಶಗಳಲ್ಲಿ, ದೇಶಗಳಲ್ಲಿ ಅವರ ನಂಬಿಕೆ ಈ ಸೋರ್ಸ್ ಆಫ್ ಕ್ರಿಯೇಷನ್ ಬಗ್ಗೆ ಬೇರೆ ಬೇರೆ ಇರಬಹುದು. ಆದರೆ ಎಲ್ಲರೂ ನಂಬ್ತಾರೆ ಯಾವುದೋ ಒಂದು ಚೈತನ್ಯ, ಕಾಣದ ಚೈತನ್ಯ ಇದೆ, ಅದು ನಮ್ಮನ್ನು ಟೈಮ್ ಟೈಮ್ಗೆ ಕಾಪಾಡ್ತಿದೆ ಅನ್ನೋದಂತೂ ನಿತ್ಯ ನಿರಂತರ ಸತ್ಯ. ಇದನ್ನು ಎಲ್ಲರೂ ಯೂನಿವರ್ಸಲ್ ಆಗಿ ಅಕ್ಸೆಪ್ಟ್ ಮಾಡ್ಕೊಳ್ತೀರಿ. ಹಾಗಾಗಿ ಪ್ರಾಣ ಬೇರೆ ಏನೂ ಅಲ್ಲ, ಈ ಇಡೀ ವಿಶ್ವವನ್ನು, ಬ್ರಹ್ಮಾಂಡವನ್ನು ವ್ಯಾಪಿಸಿರುವಂತಹ, ಎಲ್ಲವನ್ನೂ ಅದರದರ ನಿಯಂತ್ರಣದಲ್ಲಿ ಇಟ್ಕೊಂಡಿರುವಂತಹ ಚೈತನ್ಯ ಏನಿದೆ, ಶಕ್ತಿ ಏನಿದೆ, ಯೂನಿವರ್ಸಲ್ ಲೈಫ್ ಎನರ್ಜಿ ಅಂತ ಏನು ನಾವು ಕರಿತೀರಿ, ಅದೇ ಈ ಪ್ರಾಣ. ಈಗ ವೆಸ್ಟರ್ನ್ ಕಲ್ಚರ್ ಬಂದಮೇಲೆ, ಪಾಶ್ಚಾತ್ಯರು ಬಂದಮೇಲೆ, ಭಾಷಾ ಲಿಮಿಟೇಷನ್ಸ್ ಇರುವಾಗ ನಮ್ಮ ಒಂದು ಆ ಪದಶಃ ಅವರು ಅದನ್ನು ಟ್ರಾನ್ಸ್ಲೇಟ್ ಮಾಡಲಿಕ್ಕೆ ಆಗ್ತಿಲ್ಲ. ಹಾಗಾಗಿ ಪ್ರಾಣವನ್ನು ಉಸಿರಾಟ ಅಂತ ಅವರು ಕನ್ಫ್ಯೂಸ್ ಮಾಡಿಕೊಂಡು ಎಲ್ಲರೂ ಅದೇ ನಿಜ ಅಂತ ನಂಬ್ಕೊಂಡು ಹೋಗ್ತಿದ್ದಾರೆ. ಅಲ್ಲ, ಪ್ರಾಣ ಅಂದರೆ ಏನು ಅಂತ ಅಂದರೆ ಈ ಒಂದು ಯೂನಿವರ್ಸಲ್ ಲೈಫ್ ಎನರ್ಜಿ ಏನಿದೆ ಅದು ಪ್ರತಿಯೊಂದು ಜೀವ ಅಣುವಿನಲ್ಲೂ ಚಲಿಸ್ತಾ ಇರತ್ತೆ. ಇದನ್ನೇ ಈಗ ಮೆಟಾಫಿಸಿಕ್ಸಲ್ಲಿ ಹೇಳ್ತಾರೆ, everything vibrates with a vibration, everything is in the form of energy ಅಂತ ನಮ್ಮ ಮೆಟಾಫಿಸಿಕಲ್ ಸೈನ್ಸಸಲ್ಲೂ ಪ್ರೂವ್ ಆಗಿದೆ, ಫಿಸಿಕ್ಸಲ್ಲೂ ಪ್ರೂವ್ ಆಗಿದೆ. ಹಾಗಾಗಿ ಏನಾಗತ್ತೆ, ಈ ಪ್ರಾಣ ಪ್ರತಿಯೊಂದು ಲಿವಿಂಗ್ ಆರ್ಗ್ಯಾನಿಸಮ್ಸಲ್ಲೂ ಪ್ರತಿಯೊಂದು ಸೆಲ್ನಲ್ಲೂ ಹರಿತಾ ಇರೋದ್ರಿಂದ ಎನರ್ಜಿ ಫಾರ್ಮಲ್ಲಿ ಇದು ಇದನ್ನು ನಾವು ನಿಯಂತ್ರಿಸಿದ್ರೆ, ಈ ಪ್ರಾಣವನ್ನು ನಾವು ನಿಯಂತ್ರಿಸೋದನ್ನು ಕಲಿತ್ರೆ ನಾವು ಈ ಫಿಸಿಕಲ್ ಲಿಮಿಟೇಷನ್ಸ್ನ ದಾಟಿ ನಾವು ಎವಾಲ್ವ್ ಆಗ್ಬೋದು ಅನ್ನೋದು ನಮ್ಮ ಉದ್ದೇಶ ಆಗಿರುತ್ತೆ. ಹಾಗಾಗಿ ಎಲ್ಲಿ ನಾವು ಪ್ರಾಣವನ್ನು ನಿಯಂತ್ರಿಸ್ಬೋದು? ಹೊರಗಿನ ಯಾವುದೇ ಒಂದು ಆಬ್ಜೆಕ್ಟ್ನ ನಾವು ನಿಯಂತ್ರಿಸಬೇಕು ಅಂದ್ರೂ ಅದು ನಮ್ಮ ಜೊತೆ ಸದಾಕಾಲ ಇರೋದಿಲ್ಲ. ಹಾಗೆ ಸದಾಕಾಲ ಇರುವಂತಹ ಒಂದು ವಸ್ತು ಅಂದರೆ ನಮ್ಮ ದೇಹ. ನಾವು ಎಲ್ಲೆಲ್ಲ ಹೋಗ್ತೀರಿ ಅಲ್ಲೆಲ್ಲ ನಮ್ಮ ದೇಹವನ್ನು ನಾವು ಕರೆದುಕೊಂಡು ಹೋಗ್ತೀರಿ. ಹಾಗಾಗಿ ನಮ್ಮ ದೇಹದಲ್ಲಿ ಇರುವಂತಹ ಪ್ರಾಣವನ್ನು ನಾವು ನಿಯಂತ್ರಿಸೋದಕ್ಕೆ ಕಲಿತಾಗ ನಾವು ಆಟೋಮೆಟಿಕಲಿ ಹೊರಗಿನ ಪ್ರಾಣ ಏನು ವಿಶ್ವ ವ್ಯಾಪಿಸಿರುವಂತಹ ಆ ಚೈತನ್ಯ, ಆ ಶಕ್ತಿಯ ಮೇಲೆ ಹಿಡಿತವನ್ನು ಸಾಧಿಸಬಹುದು. ಹಾಗಾಗಿ ಫಸ್ಟು ನಮ್ಮ ದೇಹದಲ್ಲೇ ಹರಿತಿರುವಂತಹ ಈ ಚೈತನ್ಯವನ್ನು ನಿಯಂತ್ರಿಸುವಂತಹ ಒಂದು ಕ್ರಿಯೆಯನ್ನು ನಾವು ಪ್ರಾಣಾಯಾಮ ಅಂತ ಕರಿತೀರಿ. ಅಂದರೆ ಪ್ರಾಣದ ಆಯಾಮ, ಹೇ ಪ್ರಾಣದ ಒಂದು ಎಕ್ಸ್ಪ್ಯಾನ್ಷನನ್ನು ತಿಳಿದುಕೊಳ್ಳುವಂತಹ ಒಂದು ಪ್ರಾಸೆಸ್ಸೇನೆ ಪ್ರಾಣಾಯಾಮ. ಈಗ ಈ ಪ್ರಾಣ ಯಾವಾಗೆಲ್ಲ ಇಡೀ ದೇಹದಲ್ಲಿ ಸರಿಯಾಗಿ ಚಲಿಸೋದಿಲ್ವೋ, ಪ್ರತಿಯೊಂದು ಸೆಲ್ಲಿಗೂ ಈ ಪ್ರಾಣ ಯಾವಾಗ ಸರಿಯಾಗಿ ತಲುಪೋದಿಲ್ವೋ ಅಂತಹ ಸೆಲ್ನಲ್ಲಿ, ಅಂತಹ ಅಣುವಿನಲ್ಲಿ ನಾವು ಕಾಯಿಲೆಗಳ ಉದ್ಭವಿಸೋದನ್ನು ಕಾಣ್ಬೋದು. ಹಾಗಾಗಿ ನಾವು ಉಸಿರಾಡುವಾಗ ಪ್ರತಿ ನಮ್ಮ ನರಗಳ ಮೂಲಕ ಈ ಪ್ರಾಣ ಚೈತನ್ಯ ಪ್ರತಿಯೊಂದು ಆರ್ಗನ್ಸ್ಗೂ ತಲುಪಿ ಆ ಆರ್ಗನ್ ಸರಿಯಾಗಿ ಕೆಲಸ ಮಾಡೋದಕ್ಕೆ ಚೈತನ್ಯವನ್ನು ನೀಡುತ್ತೆ. ಉದಾಹರಣೆಗೆ ನಮ್ಮ ಶ್ವಾಸಕೋಶ, ಲಂಗ್ಸ್ ಅಂತ ನಾವೇನು ಕರಿತೀರಿ, ಇದು ಯಾವಾಗ ಈ ಪ್ರಾಣ ಶ್ವಾಸ ಲಂಗ್ಸನ್ನು ಹೆಲ್ತಿಯಾಗಿಡತ್ತೋ ಆಗ ನಮ್ಮ ಬ್ರೀತಿಂಗ್ ಪ್ರಾಸೆಸ್ ಕಂಪ್ಲೀಟಾಗಿ ವಿತೌಟ್ ಎನಿ ಅಬ್ಸ್ಟಕಲ್ಸ್ ನಡೀತಾ ಇರುತ್ತೆ. ಹಾಗೆ ಪ್ರತಿಯೊಂದು ಆರ್ಗನ್ನನ್ನು ಚೈತನ್ಯ ಭರಿತವಾಗಿಟ್ಟು ಆರೋಗ್ಯವಾಗಿ ಇಡುವಂತಹ ಕೆಲಸವನ್ನು ಪ್ರಾಣ ಮಾಡುತ್ತೆ. ಇದು ಬ್ರೀಫಾಗಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಂಥ ವಿಷಯ. ಹಾಗಾಗಿ ವೀಕ್ಷಕರೇ, ಪ್ರಾಣ ಬೇರೆ, ಉಸಿರಾಟ ಬೇರೆ. ದಯವಿಟ್ಟು ಪ್ರಾಣವನ್ನು ಬ್ರೆತ್ಗೆ ಹೋಲಿಸ್ಕೊಂಡು ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಉಸಿರಾಟ ನಿಂತ ಕೂಡಲೇ ದೇಹ ಕ್ಷೀಣಿಸುತ್ತೆ, ಆದರೆ ಪ್ರಾಣ ಅನ್ನೋದೇನಿರುತ್ತೆ ಅದು ಸರ್ವವ್ಯಾಪಿತವಾದ ಒಂದು ಎನರ್ಜಿ. ಅದನ್ನು ನಾವು ಓಮ್ನಿ ಪ್ರೆಸೆಂಟ್ ಅಂತ ಕರಿತೀರಿ. ಈ ಒಂದು ಅಗಾಧವಾದ ಚೈತನ್ಯವನ್ನು ನಾವು ಪ್ರಾಣ ಅಂತ ಕರಿತೀರಿ. ಹಾಗಾಗಿ ಅದರ ನಿಯಂತ್ರಣವನ್ನು ನಾವು ಕಲಿತಾಗ, ಪ್ರಾಣದ ಆಯಾಮಗಳನ್ನು ತಿಳ್ಕೊಳ್ತಾ ಹೋದಾಗ, ಯಾವಾಗ ನಾವು ನಮ್ಮ ದೇಹದ ದೇಹವನ್ನು ಸಂಪೂರ್ಣವಾಗಿ ನಮಗೆ ಹೇಗೆ ಬೇಕು ಹಾಗೆ ಆರೋಗ್ಯವಾಗಿ ಇಟ್ಕೊಳ್ಳೋದನ್ನು ನಾವು ಕಲಿತೀರೋ ಆಗ ನಮಗೆ ಹೊರಗಿನ ಎಲ್ಲ ಪಂಚತತ್ವಗಳನ್ನು ನಮ್ಮ ಹಿಡಿತಕ್ಕೆ ತಗೊಳ್ಳೋದು ತುಂಬ ಸುಲಭ ಆಗತ್ತೆ. ಆಗ ನಾವು ಈ ಫಿಸಿಕಲ್ ಲಿಮಿಟೇಷನ್ಸನ್ನು ಮೀರಿ ಇದರ ಆಚೆ ಇರುವಂತಹ ಒಂದು ಸೂಕ್ಷ್ಮವಾದ ಜಗತ್ತಿಗೆ ಎವಾಲ್ವ್ ಆಗೋ ಸಾಮರ್ಥ್ಯ ನಮಗೆ ಸಿಗತ್ತೆ. ಹಾಗಾಗಿ ಪ್ರಾಣಾಯಾಮದ ಉದ್ದೇಶ ಇದು.
ಇದು ಎಷ್ಟು ವಿವರಿಸ್ತಾ ಹೋದ್ರೂ ಇದು ಇನ್ನೂ ಆಳಕ್ಕೆ ಆಳಕ್ಕೆ ಹೋಗ್ತಾ ಇರತ್ತೆ. ಸಂಕ್ಷಿಪ್ತವಾಗಿ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಇದ್ರ ಬಗ್ಗೆ ತಿಳಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಮುಂದಿನ ನನ್ನ ವಿಡಿಯೋದಲ್ಲಿ ಚಕ್ರಗಳಂದರೆ ಏನು, ನಾಡಿಗಳಂದರೆ ಏನು, ಇದ್ರ ಬಗ್ಗೆ ನಾವು ಯಾಕೆ ತಿಳ್ಕೋಬೇಕು ಅನ್ನೋ ಒಂದು ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ ಅಂತ ಹೇಳ್ತಾ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಧನ್ಯವಾದ.